Bengaluru ಇನಲ್ಲಿ ಸ್ಪಾ ಮೇಲೆ CCB ಪೊಲೀಸರು ದಾಳಿ ನಡೆಸಿದ್ದಾರೆ. ವೇಶ್ಯಾವಾಟಿಕೆ ನಡೆಸ್ತಾ ಇದ್ದ ಅನುಮಾನದ ಮೇಲೆ ರಿಚ್ಮಂಡ್ ಟೌನ್ನಲ್ಲಿರುವ ಸ್ಪಾ ಮೇಲೆ ದಾಳಿ ಮಾಡಲಾಗಿದೆ. ರೈಡ್ ಮಾಡಿದ ಸಂದರ್ಭದಲ್ಲಿ ಬಾಂಗ್ಲಾದೇಶದ ಯುವತಿ ಡಿಂಪಲ್ ಪತ್ತೆಯಾಗಿದ್ದಾಳೆ. ಬಾಂಗ್ಲಾದೇಶದ ಜಯಶೋರ್ ಜಿಲ್ಲೆಯ ಖುಲ್ನಾ ಎಂಬ ಪ್ರದೇಶಕ್ಕೆ ಸೇರಿದ ಯುವತಿ ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಎಸಿಪಿ ಧರ್ಮೇಂದ್ರ ಅವರ ನೇತೃತ್ವದಲ್ಲಿ ಸ್ಪಾದಲ್ಲಿ ಪರಿಶೀಲನೆ ನಡೆಸಲಾಗಿದೆ. ನರೇಂದ್ರ ಮೋದಿ ಪ್ರಧಾನಿಯಾಗಿ 11 ವರ್ಷ ಪೂರೈಸಿರುವ ಹಿನ್ನೆಲೆ ಗದಗ ಜಿಲ್ಲೆ ಬಿಜೆಪಿ ವತಿಯಿಂದ ಸಸಿ ನೆಡುವ ಕಾರ್ಯಕ್ರಮ ನಡೆಯಿತು. ನಗರದ ರೊಟ್ಟಿ ಗಾರ್ಡನ್ನಲ್ಲಿ ಮಾಜಿ ಸಚಿವ ಸಿಸಿ ಪಾಟೀಲರ ನೇತೃತ್ವದಲ್ಲಿ ಸಸಿ ನಡೆಸಲಾಯಿತು. ನಂತರ ತೋಂಟದಾರ್ಯ ವಿದ್ಯಾಪೀಠದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬ ಮಕ್ಕಳು ಸಸಿ ನೆಡಬೇಕು ಅಂತ ಕರೆ ನೀಡಿದ್ರು. ಕಾರ್ಯಕ್ರಮದಲ್ಲಿ ಪರಿಷತ್ ಸದಸ್ಯ ಎಸ್ವಿ ಸಂಕನೂರ್, ಅಭಿಯಾನದ ಸಂಚಾಲಕ ಲಿಂಗರಾಜ್ ಪಾಟೀಲ, ಜಿಲ್ಲಾಧ್ಯಕ್ಷ ರಾಜು ಕುರುಡಕಿ ಸೇರಿದಂತೆ ಸ್ಥಳೀಯ ನಾಯಕರು ಭಾಗಿಯಾಗಿದ್ದರು. ಭಟ್ಕಳದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬೈಕ್ಗಳ ನಡುವೆ ಅಪಘಾತ ಸಂಭವಿಸಿದೆ. ಭಟ್ಕಳದ ಶಂಶುದ್ದೀನ್ ಸರ್ಕಲ್ ಕಡೆಯಿಂದ ರಂಗಿನಕಟ್ಟೆ ಕಡೆಗೆ ಹೋಗ್ತಾ ಇದ್ದಾಗ ಎದುರುಗಡೆಯಿಂದ ಬಂದ ಬೈಕ್ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ಬೈಕ್ ಸಮೇತ ಸವಾರರು ಕಾಲುವೆಗೆ ಬಿದ್ದಿದ್ದಾರೆ. ಎರಡು ಬೈಕ್ ಸವಾರರು ಸಣ್ಣ ಪುಟ್ಟ ಗಾಯಗಳೊಂದಿಗೆ ಪಾರಾಗಿದ್ದಾರೆ. ಮಳೆ ಬಂದಾಗ ಶಂಶುದ್ದೀನ್ ಸರ್ಕಲ್ನಲ್ಲಿ ನೀರು ತುಂಬಿ ಹೊಳೆಯಂತಾಗ್ತಾ ಇತ್ತು. ವಾರದ ಹಿಂದೆ ಮಳೆ ನೀರು ಹರಿಯಲು ಹೆದ್ದಾರಿ ಪಕ್ಕದ ಹಳೆಯ ರಾಜಕಾಲುವೆಯಲ್ಲಿ ಹೊಂಡ ತೆಗೆದಿದ್ರು. ಆದರೆ ಪೈಪ್ ಹಾಕಿ ಹೊಂಡ ಮುಚ್ಚದೆ ಹಾಗೆ ಬಿಟ್ಟಿದ್ರು. ಹೀಗಾಗಿ ಅಪಘಾತ ಸಂಭವಿಸಿದೆ. ನಗರಸಭೆಯ ನಿರ್ಲಕ್ಷ್ಯದಿಂದ ದಿನವಿಡೀ ಸುರಿಯೋ ಮಳೆಗೂ ಕಾರವಾರ ನಗರ ಮುಳುಗ್ತಾ ಇದೆ. ನಗರಸಭೆ ನಾಲೆಗಳ ಒಳಚರಂಡಿಗಳ ಕಸ ತೆಗೆಯದೆ ನಿರ್ಲಕ್ಷ್ಯ ವಹಿಸಿದ್ದು, ಹಣವಿಲ್ಲ, ಕೆಲಸಗಾರರಿಲ್ಲ ಅಂತ ಕಾರವಾರ ನಗರಸಭೆ ಅಧಿಕಾರಿಗಳು, ಸದಸ್ಯರು ಕೈಚೆಲ್ಲಿ ಕುಳಿತಿದ್ದಾರೆ. ಕಸ ವಿಲೇವಾರಿ ಗುತ್ತಿಗೆ ಪಡೆದ ಗುತ್ತಿಗೆದಾರರಿಗೆ 3 ವರ್ಷದಿಂದ 10 ಕೋಟಿ ರೂಪಾಯಿಗಳನ್ನು ಹೆಚ್ಚು ಹಣ ಬಾಕಿ ಇದೆ. ನಗರಸಭೆಯಲ್ಲಿ ಹಣವಿಲ್ಲದೆ ಕಾರಣ ಟೆಂಡರ್ ಪಡೆದ ಗುತ್ತಿಗೆದಾರರು ಕೆಲಸ ವಿಳಂಬ ಮಾಡ್ತಾ ಇದ್ದಾರೆ. ಈ ವರ್ಷವೂ ನಗರಸಭೆ ನಿರ್ಲಕ್ಷ್ಯಕ್ಕೆ ಕಾರವಾರ ವಾಯವ್ಯ ಸಾರಿಗೆ ಡಿಪೋ ಮುಳುಗಿದೆ. ಸದ್ಯ ತಾತ್ಕಾಲಿಕವಾಗಿ ಡಿಪೋವನ್ನ ಶಿಫ್ಟ್ ಮಾಡ್ತಾ ಇದ್ದು, ಸೂಕ್ತ ವ್ಯವಸ್ಥೆ ಆಗದಿದ್ರೆ ಅಂಕೋಲದಲ್ಲೇ ಡಿಪೋ ಮಾಡಲು ಅಧಿಕಾರಿಗಳು ನಿರ್ಧರಿಸಿದ್ದಾರೆ. ಮಳೆಯಿಂದ ಹಾನಿಯಾದ ನಗರ ಭಾಗದ ಪ್ರದೇಶಗಳಿಗೆ ಕಾರವಾರ ಶಾಸಕ ಸತೀಶ್ ಸೈಲ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಇದು Asianet news network ಪ್ರಸ್ತುತಿ.